Vijay Mallya C E O of liquor industry ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲ್ಲ. ತನ್ನ ಜೀವನದ ಸುತ್ತ ಗ್ಲಾಮರ್ ತುಂಬಿಕೊಂಡಿರುವ Vijay Mallya models, actor, business man, ಪಾಲಿಟಿಷಿಯನ್ಸ್ಗಳಿಗೆ sugar daddy ಆಗಿದ್ರು. ಭಾರತದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ಸಣ್ಣ ಅಮೌಂಟ್ನ ಲೋನ್ ಅನ್ನು ಬ್ಯಾಂಕಿನ ತಕೊಂಡು ವಾಪಸ್ ಕಟ್ಟದೇ ಇದ್ರೆ
ಹಲೋ.
ಬ್ಯಾಂಕ್ ತನ್ನ ರಿಕವರಿ ಏಜೆಂಟ್ನ ಮುಖಾಂತರ ಸಾಮಾನ್ಯ ಮನುಷ್ಯರ ಜೀವನವನ್ನೇ ನರಕ ಮಾಡಿಬಿಡ್ತಾರೆ. ಆದ್ರೆ ಅದೇ ಬ್ಯಾಂಕ್ ಒಬ್ಬ ಪವರ್ಫುಲ್ ರಿಚ್ ಪರ್ಸನ್ಗೆ ಯಾವುದೇ ಸೆಕ್ಯೂರಿಟಿ ಇಲ್ಲದೆ ಕೇವಲ ಅವನ ಹೆಸರಿನ ಮೇಲೆ ಕೋಟ್ಯಾಂತರ ರೂಪಾಯಿ ಲೋನ್ ಕೊಟ್ಟು ಕೈ ತೊಳ್ಕೊಂಡು ಬಿಡ್ತಾರೆ. ಬ್ಯಾಂಕಿಂದ ಕೋಟ್ಯಾಂತರ ರೂಪಾಯಿ ಲೋನ್ ತಕೊಂಡು ಲ್ಯಾವಿಶ್ ಜೀವನ ನಡೆಸಿಕೊಂಡು ಸರ್ಕಾರಕ್ಕೆ, ಬ್ಯಾಂಕಿನ ಕಣ್ಣಿಗೆ ಮಣ್ಣೆರಚಿ ದೇಶದಿಂದ ವಿದೇಶಕ್ಕೆ ಪರಾರಿಯಾಗುತ್ತಾರೆ. ವಿಜಯ ಮಲ್ಯರವರ ಹೆಸರು ಈ ಲಿಸ್ಟ್ ಅಲ್ಲಿ ಮುಂಚೂಣಿಯಲ್ಲಿದೆ. ಫ್ಲಾಂಬಾಯಂಟ್ ವಿಜಯ ಮಲ್ಯ ಸರ್ಕಾರ ಮತ್ತು ಬ್ಯಾಂಕಿನ ಕಣ್ಣಿಗೆ ಮಣ್ಣೆರಚಿ ಒಂಬತ್ತು ಸಾವಿರ ಕೋಟಿಯ ಸ್ಕ್ಯಾಮ್ ಮಾಡಿ ದೇಶ ಬಿಟ್ಟು ವಿದೇಶಕ್ಕೆ ಈಸಿಯಾಗಿ ಹಾರಿ ಹೋಗ್ತಾರೆ. ಸತ್ಯಂ ಶಿವಂ ಸುಂದರಂ. ಇತ್ತೀಚೆಗೆ ಹಿಂದಿ ಯೂಟ್ಯೂಬರ್ ಒಬ್ಬ ವಿಜಯ ಮಲ್ಯರವರ ಪಾಡ್ಕಾಸ್ಟ್ ಮಾಡ್ತಾನೆ. ಈ ಪಾಡ್ಕಾಸ್ಟ್ ದೇಶದೆಲ್ಲೆಡೆ ಸಂಚಲನ ಮೂಡಿಸುತ್ತೆ. ಯಾಕೆಂದ್ರೆ ವಿಜಯ ಮಲ್ಯ ಈ ಪಾಡ್ಕಾಸ್ಟ್ ಅಲ್ಲಿ ತಮ್ಮನ್ನು ತಾವು ಇನ್ನೋಸೆಂಟ್ ಅಂತ ಪ್ರೂವ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ. ನಾನು ಕಳ್ಳ ಅಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಒಂಬತ್ತು ಸಾವಿರ ಕೋಟಿ ಸಾಲ ಮಾಡಿ ದೇಶ ಬಿಟ್ಟು ಓಡಿ ಹೋದವರನ್ನು ಕಳ್ಳ ಹೌದೋ ಅಲ್ವೋ ಎನ್ನುವುದನ್ನ ಮುಂದೆ ನಿಮಗೆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಅದಕ್ಕಿಂತ ಮೊದಲು ಮಲ್ಯರವರ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಅನ್ನು ತಿಳ್ಕೊಳ್ಳೋಣ. ಅವರ ಬಾಲ್ಯ, ಯೌವನ, ಇಷ್ಟೊಂದು ದೊಡ್ಡ ಮಟ್ಟಿಗೆ ಸಕ್ಸಸ್ಫುಲ್ ಆದ ಮಲ್ಯರವರು ಇಷ್ಟು ದೊಡ್ಡ ಮಟ್ಟದ ಸಾಲದಲ್ಲಿ ಮುಳುಗಿ ದೇಶ ಬಿಡಲು ಕಾರಣವೇನು? ಅದು ಸಾವಿರದ ಒಂಬೈನೂರ ಹದಿನೈದರ ಸಮಯ. ಬ್ರಿಟಿಷರು ಭಾರತ ದೇಶವನ್ನು ಆಳುತ್ತಿದ್ದ ಸಮಯ. ಆ ಸಮಯದಲ್ಲಿ ಬ್ರಿಟಿಷರು ತಮ್ಮ ಟ್ರೂಪಿಗೆ ಬಿಯರ್ ಅನ್ನು ಸಪ್ಲೈ ಮಾಡಲು ಹಲವಾರು ಸಣ್ಣ ಸಣ್ಣ ಬ್ರೂವರೀಸ್ ಅನ್ನು ಸ್ಟಾರ್ಟ್ ಮಾಡ್ತಾರೆ. ಎಲ್ಲಾ ಬ್ರೂವರಿಯನ್ನು ಮರ್ಜ್ ಮಾಡಿ ಮಾಡಿದ ಕಂಪನಿಯೇ ಯುಬಿ, ಅದುವೇ ಯುನೈಟೆಡ್ ಬ್ರೂವರೀಸ್. ವಿಜಯ್ ಮಲ್ಯ ಕಿಂಗ್ ಆಗಿ ಮೆರೆಯಲು ಅವರ ತಂದೆ ವಿಠಲ್ ಮಲ್ಯರವರ ಹಾರ್ಡ್ ವರ್ಕ್ ಕಾರಣ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದ ಇಪ್ಪತ್ತೆರಡು ವರ್ಷದ ವಿಠಲ್ ಮಲ್ಯರವರು ಹಲವಾರು ಕಂಪನಿಯ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅನ್ನು ನೋಡ್ತಾ ಇದ್ರು. ಕ್ರಮೇಣ ಅವರು ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿ ಅಲ್ಲಿ ಉತ್ತಮ ಸಂಪಾದನೆಯನ್ನು ಗಳಿಸುತ್ತಾರೆ. ಯುಬಿ ಗ್ರೂಪ್ನ ಶೇರ್ನಲ್ಲಿ ಇನ್ವೆಸ್ಟ್ ಮಾಡಿ ಮಾಡಿ ಇಪ್ಪತ್ನಾಲ್ಕು ವರ್ಷಕ್ಕೆ ಅವರು ಯುಬಿ ಗ್ರೂಪ್ನ ಚೇರ್ಮನ್ ಆಗ್ತಾರೆ. ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗುವ ಸಮಯದಲ್ಲಿ ಯುಬಿ ಗ್ರೂಪಿನ ಸಂಪೂರ್ಣ ಕಮಾಂಡ್ ವಿಠಲ್ ಮಲ್ಯರ ಕೈಯಲ್ಲಿ ಬರುತ್ತೆ. ವಿಠಲ್ ಮಲ್ಯರವರ ಲೀಡರ್ಶಿಪ್ನಲ್ಲಿ ಯುಬಿ ಗ್ರೂಪ್ ಎಲ್ಲಾ ಕಂಪನಿಯನ್ನು ಹಿಂದಾಕಿ ಫಾಸ್ಟ್ ಆಗಿ ಗ್ರೋ ಆಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತೊಂದು ಬರುವಷ್ಟರಲ್ಲಿ ಯುಬಿ ಗ್ರೂಪ್ ಹತ್ತು ಬ್ರೂವರೀಸ್, ಹದಿನಾಲ್ಕು ಡಿಸ್ಟಿಲರೀಸ್, ಏಳು ಪ್ರೊಸೆಸಿಂಗ್ ಫುಡ್ ಕಂಪನಿ, ಆರು ಇನ್ವೆಸ್ಟ್ಮೆಂಟ್ ಕಂಪನಿಗಳನ್ನು ಒಳಗೊಂಡು ಯುಬಿ ಗ್ರೂಪ್ ಒಂದು ದೊಡ್ಡ ಬಿಸ್ನೆಸ್ ಎಂಪೈರ್ ಆಗಿ ಕಂಪನಿಯ ವ್ಯಾಲ್ಯೂಯೇಷನ್ ಮುನ್ನೂರ ಐವತ್ತು ಕೋಟಿ ಆಗುತ್ತೆ. ಲಲಿತಾ ರಮಯ್ಯರವರನ್ನು ಮದುವೆಯಾದ ವಿಠಲ್ ಮಲ್ಯರವರಿಗೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ವಿಜಯ್ ಮಲ್ಯರ ಜನನವಾಗುತ್ತೆ. ಮಲ್ಯರ ಬಾಲ್ಯ ದಿನಗಳು ಬೆಂಗಳೂರಿನಲ್ಲಿ ಕಳೆಯುತ್ತೆ. ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಸ್ವತಂತ್ರ ಸಿಕ್ಕಿ ಕೇವಲ ಏಳೆಂಟು ವರ್ಷವಾಗಿದೆ. ವಿಜಯ ಮಲ್ಯರವರು ಆವಾಗಲೇ ಕೋಟ್ಯಾಧಿಪತಿಯವರ ಮಗ.
ನೋಡಲು ಡ್ಯಾಶಿಂಗ್ ಹ್ಯಾಂಡ್ಸಮ್ ಆಗಿರುವ ವಿಜಯ ಮಲ್ಯರವರ ಬಾಲ್ಯದ ಜೀವನ, ಯೌವನದ ಜೀವನ, ಕಾಲೇಜ್ ದಿನಗಳು ಎಷ್ಟೊಂದು ಲ್ಯಾವಿಶ್ ಆಗಿರ್ಬೋದು ಅಂತ ಹೇಳಿ ಊಹಿಸಕ್ಕೆ ಸಾಧ್ಯವಿಲ್ಲ. ಶ್ರೀಮಂತ ಬಿಸ್ನೆಸ್ ಮ್ಯಾನ್ ವಿಠಲ್ ಮಲ್ಯರವರ ಒಬ್ಬನೇ ಒಬ್ಬ ಮಗ ವಿಜಯ್ ಮಲ್ಯರವರು ಟೀನೇಜ್ ವಯಸ್ಸಲ್ಲಿ ಬೈಕ್ ರೇಸಿಂಗ್, ಕ್ರಿಕೆಟ್, ಎಲೆಕ್ಟ್ರಿಕ್ ಕಾರ್ಗಳ ಚಲಾವಣೆ ಹೀಗೆ ಲಕ್ಸುರಿ ಹವ್ಯಾಸಗಳೊಂದಿಗೆ ಭಾರತದ ಟಾಪ್ ಕಾಲೇಜ್ಗಳಲ್ಲಿ ಎಜುಕೇಶನ್ ಕಂಪ್ಲೀಟ್ ಮಾಡ್ತಾರೆ. ವಿಜಯ ಮಲ್ಯರವರ ಕಾಲೇಜ್ ಮುಗಿದ ನಂತರ ತಂದೆ ವಿಠಲ್ ಮಲ್ಯರವರು ವಿಜಯ ಮಲ್ಯರವರಿಗೆ ಎಲ್ಲಾ ರೀತಿಯ ಟ್ರೈನಿಂಗ್ ಕೊಡಿಸ್ತಾರೆ. ಗ್ರಾಜುಯೇಷನ್ ನಂತರ ಇಂಟರ್ನ್ಯಾಷನಲ್ ಬಿಸ್ನೆಸ್ ಅನ್ನು ಕಲಿಯಲು ಅವರನ್ನು ಯು ಎಸ್ ಗೆ ಕಳಿಸಲಾಗುವುದು. ಅಮೆರಿಕನ್ ಹಾಕ್ಸ್ ಕಾರ್ಪೊರೇಷನ್, ಇದು ಯುಬಿ ಗ್ರೂಪ್ನ ಅಮೆರಿಕದಲ್ಲಿರುವ ಬ್ರಾಂಚ್. ಅಲ್ಲಿ ಮಲ್ಯರವರ ಇಂಟರ್ನ್ಶಿಪ್ ಆಗುತ್ತೆ. ಇಂಟರ್ನ್ಶಿಪ್ ಮುಗಿದ ನಂತರ ಮಲ್ಯರವರು ಭಾರತಕ್ಕೆ ಬಂದು ಯುಬಿ ಗ್ರೂಪ್ ಅನ್ನು ಜಾಯ್ನ್ ಆಗುತ್ತಾರೆ. ಭಾರತಕ್ಕೆ ಬಂದ ತಕ್ಷಣ ಮಲ್ಯರವರನ್ನು ಯುಬಿ ಗ್ರೂಪ್ನ ಬೋರ್ಡ್ ಆಫ್ ಡೈರೆಕ್ಟರ್ಸ್ಗೆ ಸೇರಿಸಲಾಗುವುದು. ವಿದೇಶದಲ್ಲಿ ಪಡೆದುಕೊಂಡಂತಹ ಟ್ರೈನಿಂಗ್ ನಿಂದ ಮಲ್ಯರವರು ಯುಬಿ ಗ್ರೂಪ್ ಅನ್ನು ಒಂದು ಕಾರ್ಪೊರೇಟ್ ಸಂಸ್ಥೆಯಾಗಿ ಬದಲಿಸುತ್ತಾರೆ. ಎಲ್ಲಾ ಡಿವಿಷನ್ಗಳಿಗೆ president, vice presidents, managers, top management ಹೀಗೆ ಹೈರಾರ್ಕಿಯನ್ನು ಫಾಲೋ ಮಾಡಿ ಎಲ್ಲರೂ ವಿಠಲ್ ಮಲ್ಯಗೆ ರಿಪೋರ್ಟ್ ಮಾಡುವಂತೆ ಕಂಪನಿ ಪ್ರೊಫೈಲ್ ಅನ್ನು ಬಿಲ್ಡ್ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಭಾರತದಲ್ಲಿ ಮೊರಾರ್ಜಿ ದೇಸಾಯಿ ಅವರ ಸರ್ಕಾರ ಬರುತ್ತೆ. ಮೊರಾರ್ಜಿ ದೇಸಾಯಿ ಅವರ ಸರ್ಕಾರವು ಭಾರತದಲ್ಲಿ ಆಲ್ಕೋಹಾಲ್ ಅನ್ನು ಬ್ಯಾನ್ ಮಾಡುತ್ತೆ. ಆಲ್ಕೋಹಾಲ್ ಬ್ಯಾನ್ ಆದ ನಂತರ ಭಾರತದ ಲಿಕ್ಕರ್ ಇಂಡಸ್ಟ್ರಿಯಲ್ಲಿ ಕೋಲಾಹಲ ಬೀಳುತ್ತೆ. ನಾಲ್ಕು ಕಡೆಯಿಂದ ಲಿಕ್ಕರ್ ಇಂಡಸ್ಟ್ರಿ ಕೊಲ್ಯಾಪ್ಸ್ ಆಗಕ್ಕೆ ಶುರುವಾಗುತ್ತೆ. ಲಿಕ್ಕರ್ ಕಂಪನಿಯ ಮಾಲೀಕರು ತಮ್ಮ ಅಸೆಟ್ಸ್ಗಳನ್ನು ಮಾರಲು ಶುರು ಮಾಡುತ್ತಾರೆ. ಆದರೆ ವಿಠಲ್ ಮಲ್ಯ ಮತ್ತು ವಿಜಯ್ ಮಲ್ಯ ಇದಕ್ಕೆ ವಿರುದ್ಧವಾಗಿ ನಡೆಯುತ್ತಾರೆ. ಭಾರತದೊಳಗೆ ಲಾಂಗ್ ಟರ್ಮ್ ಅಲ್ಲಿ ಮದ್ಯಪಾನ ಬ್ಯಾನ್ ಮಾಡಲು ಸಾಧ್ಯವೇ ಇಲ್ಲ. ಸರಕಾರಗಳು ನಡಿಬೇಕಾದ್ರೆ ಮದ್ಯಪಾನದ ಮಾರಾಟ ಅತ್ಯಗತ್ಯ ಅಂತ ತಿಳ್ಕೊಂಡ ವಿಠಲ್ ಮಲ್ಯರವರು ಇತರ ಮದ್ಯಪಾನ ಓನರ್ಗಳು ಮಾರುತ್ತಿದ್ದ ಅಸೆಟ್ಸ್ಗಳನ್ನು ಕಮ್ಮಿ ರೇಟಲ್ಲಿ ಖರೀದಿ ಮಾಡಲು ಶುರು ಮಾಡುತ್ತಾರೆ. ಸ್ವಲ್ಪ ದಿನಗಳಲ್ಲಿ ಅವರು ಅಂದುಕೊಂಡಂತೆ ಭಾರತದಲ್ಲಿ ಮತ್ತೊಮ್ಮೆ ಮದ್ಯಪಾನದ ಮಾರಾಟಕ್ಕೆ ಸರ್ಕಾರಗಳು ಅನುಮತಿಯನ್ನು ಕೊಡುತ್ತದೆ. Royal Challenge, Black Dog, Antiquity ಅಂತ ಪಾಪ್ಯುಲರ್ ಬ್ರ್ಯಾಂಡ್ಗಳು ಇವರ ಕಂಪನಿ ಅಂಡರಲ್ಲಿ ಬರುತ್ತೆ. Brandy, rum, vodka, gin, wine ಹೀಗೆ ಎಲ್ಲಾ ರೀತಿಯ ಮದ್ಯಗಳನ್ನು ಮಾರಾಟ ಮಾಡಲು ಶುರು ಮಾಡುತ್ತಾರೆ. ಸಾಮಾನ್ಯ ಜನಗಳಿಗೆ ಬ್ಯಾಕ್ ಪೇಪರ್ ವಿಸ್ಕಿ, ಸ್ವಲ್ಪ ಹೈ ಕ್ಲಾಸ್ ಜನಗಳಿಗೆ McDowell's number one, health conscious ಕಸ್ಟಮರ್ಸ್ಗಳಿಗೆ ಮೆಕ್ಡವಾಲ್ಸ್ diet mate ಅನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಬಾಂಬೆಯಲ್ಲಿ ಒಂದು ಕಾಕ್ಟೇಲ್ ಪಾರ್ಟಿ ಅರೇಂಜ್ ಆಗುತ್ತೆ. ಲಾವಿಶ್ ಆಗಿರುವಂತಹ ಕಾಕ್ಟೇಲ್ ಪಾರ್ಟಿಯಲ್ಲಿ ವಿಜಯ್ ಮಲ್ಯರವರ ತಂದೆ ವಿಠಲ್ ಮಲ್ಯರವರು ಕೂಡ ಹಾಜರಾಗಿರ್ತಾರೆ. ಇಪ್ಪತ್ತೆಂಟು ವರ್ಷದ ವಿಜಯ್ ಮಲ್ಯರವರು ಕಂಪನಿ ಕೆಲಸಕ್ಕೆ ನ್ಯೂಯಾರ್ಕ್ಗೆ ಹೋಗಿರ್ತಾರೆ. ಅದರ ನೆಕ್ಸ್ಟ್ ಡೇ ವಿಜಯ ಮಲ್ಯರವರಿಗೆ ಭಾರತದಿಂದ ಒಂದು ಕಾಲ್ ಬರುತ್ತೆ. ಕಾಲಲ್ಲಿ ಅವರಿಗೆ ಆಘಾತಕಾರಿಯಾದ ವಿಷಯವನ್ನು ಹೇಳಲಾಗುತ್ತೆ. ಫಿಫ್ಟಿ ನೈನ್ ಇಯರ್ಸಿನ ವಿಠಲ್ ಮಲ್ಯರವರು ಸಡನ್ ಆಗಿ ಬಂದಂತಹ ಹಾರ್ಟ್ ಅಟ್ಯಾಕ್ನಿಂದ ತಾವು ಅಟೆಂಡ್ ಮಾಡ್ತಿದ್ದ ಕಾಕ್ಟೇಲ್ ಪಾರ್ಟಿಯಲ್ಲೇ ಅವರು ಕೊನೆಯುಸಿರೆಳೆಯುತ್ತಾರೆ. ವಿಜಯ ಮಲ್ಯರವರು ವಾಪಸ್ ಭಾರತಕ್ಕೆ ಬಂದ ನಂತರ ಯುಬಿ ಗ್ರೂಪ್ನ ಟಾಪ್ ಮ್ಯಾನೇಜ್ಮೆಂಟ್ ಒಳಗೆ ಕಂಪನಿಯ ಚೇರ್ಮನ್ ಪೋಸ್ಟ್ಗೆ ಹಗ್ಗ ಜಗ್ಗಾಟ ಶುರುವಾಗುತ್ತೆ.
ಮಾಲ್ಯ ಫ್ಯಾಮಿಲಿಯವರ ಹತ್ರ ಕಂಪನಿಯ ಹೈಯೆಸ್ಟ್ ಶೇರ್ ಇರುತ್ತೆ. ಅದರಲ್ಲೂ ವಿಜಯ ಮಾಲ್ಯರವರು ಕಂಪನಿಯ ಟೂ ಥರ್ಡ್ ಶೇರ್ ಅನ್ನು ಹೊಂದಿರುತ್ತಾರೆ. ವಿಜಯ ಮಲ್ಯರವರನ್ನು ಕಂಪನಿಯ ಚೇರ್ಮನ್ ಪದದಿಂದ ಹೊರಗಿಡಲು ಕಂಪನಿಯ ಟಾಪ್ ಮ್ಯಾನೇಜ್ಮೆಂಟ್ಗಳು ತುಂಬಾ ಸ್ಟ್ರಾಟಜಿಗಳನ್ನು ಮಾಡುತ್ತಾರೆ. ಆದರೂ ಕಂಪನಿಯ ಚೇರ್ಮನ್ ಆಗಿ ವಿಜಯ್ ಮಲ್ಯ ಆಯ್ಕೆಯಾಗುತ್ತಾರೆ. ಡಾಕ್ಯುಮೆಂಟ್ ಚೆಕ್ ಮಾಡ್ತಿರುವಾಗ ಮಲ್ಯರವರಿಗೆ ಒಂದು ಡಾಕ್ಯುಮೆಂಟ್ಸ್ ಕಣ್ಣಿಗೆ ಬೀಳುತ್ತೆ. ಯುಬಿ ಗ್ರೂಪ್ ಕ್ಯಾಸಲ್ ಬ್ರೂವರೀಸ್ ಹೆಸರಿನ ಕಂಪನಿಯನ್ನು ಆಕ್ವೈರ್ ಮಾಡಿರ್ತಾರೆ. ಅದರ ಲೋಗೋ ಕಿಂಗ್ ಫಿಶರ್ ಹಕ್ಕಿಯ ತರ ಇರುತ್ತೆ. ಕ್ಯಾಸಲ್ ಬ್ರೂವರೀಸ್ ಕಂಪನಿಯನ್ನು ಯುಬಿ ಗ್ರೂಪ್ ಬಂದ್ ಮಾಡಿರುತ್ತೆ. ಆದ್ರೆ ವಿಜಯ ಮಲ್ಯರವರಿಗೆ ಕಿಂಗ್ ಫಿಶರ್ ಹಕ್ಕಿಯ ಲೋಗೋ ತುಂಬಾನೇ ಇಷ್ಟ ಆಗುತ್ತೆ. ಅವರು ಆ ಲೋಗೋವನ್ನು ಮೋಡಿಫೈ ಮಾಡಿ ಅದನ್ನು ರೀಲಾಂಚ್ ಮಾಡಿ ಕಿಂಗ್ ಫಿಶರ್ ಬಿಯರ್ ಅನ್ನು ಲಾಂಚ್ ಮಾಡುತ್ತಾರೆ. ಕೆಲವೇ ದಿನಗಳಲ್ಲಿ ಕಿಂಗ್ ಫಿಶರ್ ಬಿಯರ್ ನ ಸೇಲ್ ಭಾರತದಾದ್ಯಂತ ಟಾಪಿಗೆ ಬರುತ್ತೆ. Kingfisher Premium, Kingfisher Strong, Kingfisher Lager ನಂತ ವೆರೈಟಿಯನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಮಲ್ಯಾರವರ ಮಾರ್ಕೆಟಿಂಗ್ ಸ್ಟ್ರಾಟಜಿ ಕೂಡ ಅದ್ಭುತವಾಗಿತ್ತು. ನೋಡು ನೋಡುತ್ತಿದ್ದಂತೆ ಹೊಸ brand Kingfisher top brand ಆಗಿ ಹೊರಹೊಮ್ಮುತ್ತೆ. ನಾರ್ತ್ ಅಲ್ಲಿ ಬಿಯರ್ ಪ್ರೊಡಕ್ಷನ್ ಕಾಸ್ಟ್ ಕಮ್ಮಿ ಆಗಿರುವುದರಿಂದ ವಿಜಯ ಮಲ್ಯ ನಾರ್ತ್ ಇಂದ ಸೌತ್ ಗೆ ಬಿಯರ್ ಪ್ರೊಡಕ್ಷನ್ ಮಾಡಿ ಸಪ್ಲೈ ಮಾಡ್ತಾರೆ. ಇದರಿಂದ ಪೂರಾ ಇಂಡಿಯಾಕ್ಕೆ ಬಿಯರ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಏನಿದೆ ಅದು ಚೆನ್ನಾಗಾಗುತ್ತೆ. ಬಾಟಲ್ ನ ಕಾಸ್ಟ್ ಅನ್ನು ಕಮ್ಮಿ ಮಾಡಲು ಬಿಯರ್ಗಳನ್ನು ಕ್ಯಾನ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಲಾಗುತ್ತೆ. ಕಿಂಗ್ ಫಿಶರ್ ಲೈಟ್ ಬಿಯರ್ ನಲ್ಲಿ ಕಮ್ಮಿ ಪರ್ಸೆಂಟೇಜ್ ಆಲ್ಕೋಹಾಲ್ ಇರುತ್ತೆ. ಏಟ್ ಪರ್ಸೆಂಟ್ ಆಲ್ಕೋಹಾಲ್ ನೊಂದಿಗೆ ಸ್ಟ್ರಾಂಗ್ ಬಿಯರ್ ಅನ್ನು ಇಂಟ್ರೊಡ್ಯೂಸ್ ಮಾಡಲಾಗುವುದು. ಭಾರತದಲ್ಲಿ ಮೊದಲ ಬಾರಿಗೆ ಸರೋಗೇಟ್ ಆಡ್ಸ್ ಗಳನ್ನು ಇಂಟ್ರೊಡ್ಯೂಸ್ ಮಾಡಲಾಗುವುದು. ಮ್ಯಾಕ್ಡಾವಲ್ಸ್ ವಿಸ್ಕಿಯನ್ನು ಪ್ರಮೋಟ್ ಮಾಡಲು ಮ್ಯಾಕ್ಡಾವಲ್ ಸೋಡಾ ಮತ್ತು ವಾಟರ್ ಬಾಟಲ್ ಅನ್ನು ಇಂಟ್ರೊಡ್ಯೂಸ್ ಮಾಡಲಾಗುವುದು. ಬಾಲಿವುಡ್ ಮತ್ತು ಕ್ರಿಕೆಟ್ ಸೆಲೆಬ್ರಿಟಿಗಳಿಂದ ಇದರ ಆಡ್ಸ್ ಗಳನ್ನು ಮಾಡಲಾಯಿತು. ಅದೇ ರೀತಿ ಕಿಂಗ್ ಫಿಶರ್ ಬಿಯರ್ ಅನ್ನು ಕೂಡ ಸೋಡಾ ಮತ್ತು ವಾಟರ್ ಬಾಟಲ್ಗಳ ಮೂಲಕ ಪ್ರಮೋಟ್ ಮಾಡಲಾಯಿತು. ಆಲ್ ಓವರ್ ಇಂಡಿಯಾದಲ್ಲಿ ಕಿಂಗ್ ಫಿಶರ್ ನ ಹೆಸರಲ್ಲಿ ಇವೆಂಟ್ ಗಳನ್ನು ಕೂಡ ಆರ್ಗನೈಸ್ ಮಾಡಲಾಯಿತು. ಎಲ್ಲ ಇವೆಂಟ್ಸ್ ಗಳಲ್ಲಿ ಕಿಂಗ್ ಫಿಶರ್ ಬ್ರ್ಯಾಂಡ್ ಅನ್ನ ಪ್ರಮೋಟ್ ಮಾಡಲಾಯಿತು. ನ್ಯೂಸ್ ಪೇಪರ್, ಟಿವಿ ಹೀಗೆ ಭಾರತದ ಎಲ್ಲಾ ಕಡೆ ಕಿಂಗ್ ಫಿಶರ್ ನ ಜೊತೆಗೆ ಮಲ್ಯಾರವರ ಹೆಸರು ಕೂಡ ರಾರಾಜಿಸಲು ಶುರುವಾಯಿತು. ಕಿಂಗ್ ಫಿಶರ್ ನ ಅವಾರ್ಡ್ ನ ಜೊತೆಗೆ ಮನೆಯ ಹೆಸರನ್ನು ಕೂಡ ಕಿಂಗ್ ಫಿಶರ್ ವಿಲ್ಲಾ ಅಂತ ಹೇಳಿ ಇಡ್ತಾರೆ. ಕಿಂಗ್ ಫಿಶರ್ ಕ್ಯಾಲೆಂಡರ್ ಅನ್ನು ಕೂಡ ಲಾಂಚ್ ಮಾಡಲಾಗುತ್ತೆ. ಕಿಂಗ್ ಫಿಶರ್ ಕ್ಯಾಲೆಂಡರ್ ಎಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಆಗುತ್ತೆ ಅಂದ್ರೆ, ಕ್ಯಾಲೆಂಡರ್ ಅಲ್ಲಿ ಮಾಡೆಲ್ಸ್ ಆಗಿ ನಟಿಸಿದಂತಹ ಕತ್ರಿನಾ ಕೈಫ್, ದೀಪಿಕಾ ಪಡುಕೋನ್ ರಾತೋರಾತ್ರಿ ಸ್ಟಾರ್ಗಳಾಗುತ್ತಾರೆ. ಮಲ್ಯರವರ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂಡರಲ್ಲಿ ಟೂ ತೌಸಂಡ್ ಫೋರ್ ಬರುವಷ್ಟು ಹೊತ್ತಿಗೆ ಯುಬಿ ಗ್ರೂಪ್ ಜಗತ್ತಿನ ಟಾಪ್ ಫೋರ್ ಬ್ರ್ಯಾಂಡ್ ಆಗಿ ಹೊರಹೊಮ್ಮುತ್ತೆ. ಕೇವಲ ಲಿಕ್ಕರ್ ಬಿಸ್ನೆಸ್ ಅಲ್ಲಿ ಸ್ಟಕ್ ಆಗದೆ ಮಲ್ಯರವರು ವಿದೇಶದ ಟಾಪ್ ಫುಡ್ ಜಾಯಿಂಟ್ಗಳನ್ನು ಭಾರತಕ್ಕೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ಇವಾಗ ನೀವೇನು ಭಾರತದಾದ್ಯಂತ ಮೆಕ್ಡೊನಾಲ್ಡ್ಸ್ ಫ್ರಾಂಚೈಸ್ ಅನ್ನು ನೋಡ್ತೀರೋ ಅದನ್ನು ಮಲ್ಯರವರು ಮೊದಲಿಗೆ ದಿಲ್ಲಿ ಮತ್ತು ಮುಂಬೈಯಲ್ಲಿ ಇಂಟ್ರೊಡ್ಯೂಸ್ ಮಾಡಿದರು. ಸಮೀರಾ ತೈಬ್ಜಿ ಎನ್ನುವ ಏರ್ ಇಂಡಿಯಾದ ಏರ್ ಹೋಸ್ಟಸ್ ಅನ್ನ ವಿಜಯ್ ಮಲ್ಯರವರು ಪ್ರೀತಿ ಮಾಡಿ ಮದುವೆಯಾಗುತ್ತಾರೆ. ಅವರಿಗೆ ಸಿದ್ಧಾರ್ಥ್ ಎನ್ನುವ ಮಗ ಕೂಡ ಹುಟ್ಟುತ್ತಾನೆ. ಅದೇ ವರ್ಷದಲ್ಲಿ ಅವರಿಬ್ಬರ ಡೈವೋರ್ಸ್ ಕೂಡ ಆಗುತ್ತೆ. ಸಿದ್ಧಾರ್ಥ್ ಮಲ್ಯನ ಹದಿನೆಂಟು ವರ್ಷದ ಬರ್ತ್ಡೇಗೆ ಏರ್ಲೈನ್ಸ್ ಬಿಸ್ನೆಸ್ ಅನ್ನ ಗಿಫ್ಟ್ ಆಗಿ ಕೊಡ್ತಾರೆ. ಅದಕ್ಕೆ ಕಿಂಗ್ ಫಿಶರ್ ಏರ್ಲೈನ್ ಅಂತ ನಾಮಕರಣ ಕೂಡ ಮಾಡ್ತಾರೆ.
ಎಕಾನಮಿ ಕ್ಲಾಸ್ ಮತ್ತು ಬಿಸ್ನೆಸ್ ಕ್ಲಾಸ್ನ ನಡುವೆ ಕಿಂಗ್ ಫಿಶರ್ ಏರ್ಲೈನ್ಸ್ ನಲ್ಲಿ ಲಕ್ಸುರಿ ಕ್ಲಾಸ್ ಆದ ಕಿಂಗ್ ಫಿಶರ್ ಕ್ಲಾಸ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಆದರೆ ಅವರ ವರ್ಲ್ಡ್ ಕ್ಲಾಸ್ ಏರ್ಲೈನ್ ಬಿಸ್ನೆಸ್ ನ ಒಂದು ಡಿಸಿಷನ್ ನಿಂದ ಅವರ ಎಂಟೈರ್ ಬಿಸ್ನೆಸ್ ಎಂಪೈರ್ ನಾಶವಾಗುತ್ತೆ. ಯಾವುದೇ ಒಂದು ಬಿಸ್ನೆಸ್ ಅನ್ನು ನಡೆಸಬೇಕಾದ್ರೆ ಆ ಬಿಸ್ನೆಸ್ ಅನ್ನು ನಡೆಸುವಂತ ಓನರ್ ಏನಿದ್ದಾರೆ ಅವರು ಡೇರ್ ಡೆವಿಲ್ ಆಗಿರ್ಬೇಕು. ಅದು ಕ್ಯಾಂಡಿಮೆಂಟ್ ಶಾಪ್ನ ಬಿಸ್ನೆಸ್ ಆಗಿರಲಿ ಅಥವಾ ಲಿಕ್ಕರ್ ಬಿಸ್ನೆಸ್ ಆಗಿರಲಿ. ಸಣ್ಣ ಪುಟ್ಟದಾದ ಒಂದು ವೈನ್ ಶಾಪ್ ಅನ್ನು ಓಪನ್ ಮಾಡಬೇಕಾದ್ರೂ ಕೂಡ ರಾಜಕಾರಣಿಗಳ ಸಪೋರ್ಟ್ ಇಲ್ಲದೆ, ರಾಜಕಾರಣಿಗಳ ಕೃಪೆ ಇಲ್ಲದೆ ಈ ಬಿಸ್ನೆಸ್ಗಳನ್ನು ಮಾಡಲಾಗುವುದಿಲ್ಲ. ಇಷ್ಟೊಂದು ದೊಡ್ಡ ಮಟ್ಟಿನ ಲಿಕ್ಕರ್ ಎಂಪೈರ್ ಅನ್ನು ನಿಲ್ಲಿಸಿ ದೇಶದಲ್ಲಿ ಮಾತ್ರವಲ್ಲ, ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಕೂಡ ಟಾಪ್ ಫೋರ್ ಬ್ರ್ಯಾಂಡ್ ಆಗಿ ನಿಲ್ಲುವುದು ಅಷ್ಟು ಸುಲಭದ ಮಾತಲ್ಲ. ಎಲ್ಲರಿಗೆ ಲಂಚವನ್ನು ತಿನ್ನಿಸಿ ಎಲ್ಲರನ್ನೂ ತಮ್ಮ ಬುಟ್ಟಿಯೊಳಗೆ ಹಾಕಿಕೊಳ್ಳುವಂತಹ ಕೆಪಾಸಿಟಿ ಇದ್ದವರು ಮಾತ್ರ ಇಂತಹ ದೊಡ್ಡ ದೊಡ್ಡ ಬಿಸ್ನೆಸ್ಗಳನ್ನು ನಡೆಸಲು ಸಾಧ್ಯವಾಗುತ್ತೆ. ಇಷ್ಟೊಂದು ಸಕ್ಸಸ್ಫುಲ್ ಆಗಿ ಯು ಬಿ ಗ್ರೂಪ್ ಅನ್ನು, ಕಿಂಗ್ ಫಿಶರ್ ಅನ್ನು, ಕಿಂಗ್ ಫಿಶರ್ ಏರ್ಲೈನ್ಸ್ ಅನ್ನು ನಡೆಸುತ್ತಿದ್ದ ವಿಜಯ್ ಮಲ್ಯರವರ ಬಿಸ್ನೆಸ್ ಬರಬರುತ್ತಾ ಲಾಸ್ ಅಲ್ಲಿ ನಡೆಯಲು ಕಾರಣವೇನು? ಈ ಲಾಸ್ ಇಂದ ಅವರಿಗೆ ಹೊರಬರಲು ಯಾಕಾಗಿಲ್ಲ? ದೇಶ ಬಿಟ್ಟು ಓಡಲು ಕಾರಣವೇನು? ಇವರಿಗೆ ದೇಶ ಬಿಟ್ಟು ಓಡಲು ಸಹಾಯ ಮಾಡಿದವರಾರು? ಇದನ್ನು ನಾವು ಇನ್ನೊಂದು ಎಪಿಸೋಡ್ ಅಲ್ಲಿ ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ.